ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ KAS ನೇಮಕಾತಿ ಒಂದು ಏನು ಅಧಿಸೂಚನೆ ರದ್ದಾಗಿರೋ ವಿಚಾರವನ್ನು ಫಸ್ಟು ಬ್ರೇಕಿಂಗ್ ಆಗಿ ಬೆಳಗ್ಗೆ ಕೊಟ್ಟಿದ್ದೆ. ಸೊ ಆ ವಿಷಯವನ್ನು ತಿಳಿಸಿದಾದಮೇಲೆ ಎಲ್ಲರಲ್ಲೂ ಕೂಡ ಹಲವಾರು ಗೊಂದಲಗಳು ಸೃಷ್ಟಿಯಾಗೋದಕ್ಕೆ ಶುರುವಾಯಿತು. ಕೆಲವರು ನಿನ್ನೆನೇ ನನಗೆ ರಿಪ್ಲೈ ಮಾಡಿದ್ರಿ, ಕೆಲವರು ಅದರಲ್ಲೇ ಕ್ವಶನ್ಸ್ ಮಾಡಿದ್ರಿ, ಇನ್ನು ಕೆಲವರಿಗೆ ಇನ್ನೂ ಡೌಟ್ ಇತ್ತು, ನಿಜವಾಗ್ಲೂ ಕೆ I ಟಿಯಿಂದ ಆದೇಶ ಬಂದಿದೆಯಾ, ಈ ಈ ರೀತಿ ರದ್ದಾಯಿತಾ, ಹಾಗೆ ಹಿಂಗೆ ಅಂತ. ಅದಾದಮೇಲೆ ಅಂತಿಮವಾಗಿ ಇವತ್ತು ಮತ್ತೆ ನಿಮಗೆ ಸ್ಪಷ್ಟನೆ ಸಿಕ್ಕಿದೆ. ಎಲ್ಲ ಒಂದು ಪತ್ರಿಕೆಗಳಲ್ಲೂ ಕೂಡ ಅದರ ಬಗ್ಗೆ ವರದಿ ಬಂದಿದೆ ಆ್ಯಂಡ್ ಎಲ್ಲ ಆಲ್ಮೋಸ್ಟ್ ಪ್ರತಿಷ್ಠಿತ ಎಲ್ಲ ಟೆಲಿಗ್ರಾಮ್ಗಳಲ್ಲೂ ಕೂಡ ಮಾಹಿತಿ ಇದೆ. ಸೊ ಅದನ್ನು ನೀವು ನೋಡ್ಬೋದು. ಯಾಕೆ ಏನು ಅಂತ ಕೂಡ ಗೊತ್ತಿದೆ. ಏನು ಅಂತಂದರೆ ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಏನು ಮೀಸಲಾತಿ ನಿಯಮ ಇತ್ತು, ಫಿಫ್ಟಿ ಸಿಕ್ಸ್ ಪರ್ಸೆಂಟ್ಗೆ ಇನ್ಕ್ರೀಸ್ ಮಾಡಿರುವಂಥದ್ದು, ಫಿಫ್ಟಿ ಪರ್ಸೆಂಟ್ ಇದ್ದಿದ್ದನ್ನು. ಸೊ ಅದು ಸುಪ್ರೀಂ ಕೋರ್ಟ್ನ ಈ ಹಿಂದಿನ ಹಲವಾರು ತೀರ್ಪುಗಳಲ್ಲಿ ಉಲ್ಲೇಖ ಮಾಡಿದೆ, ಮೀಸಲಾತಿಗಳಿಗೆ ಮಿತಿ ಇರಬೇಕು ಅಂತ. ಸೊ ಅದನ್ನು ನೇಮಕಾತಿಗಳಲ್ಲಿ ಅಳವಡಿಸ್ಕೊಂಡು ನೋಟಿಫಿಕೇಷನ್ ಮಾಡಿರೋದನ್ನು ಕ್ವಶನ್ ಮಾಡಿ ಒಬ್ಬ ಅಭ್ಯರ್ಥಿ ಕೆ I T ಮೆಟ್ಟಿಲೇರಿದ್ರು. ಸೊ ಅಲ್ಲಿ ಕೆ I T ಅದರಲ್ಲೂ ವಿಶೇಷವಾಗಿ ಇನ್ನೊಂದು ತಿಳ್ಕೊಂಬಿಡಿ ಕ್ಲಿಯರಾಗಿ, ಆ ಅಭ್ಯರ್ಥಿ ಕೆ I T ಮೊರೆ ಹೋಗಿದ್ದು ಯಾವ ಅಧಿಸೂಚನೆಯನ್ನು ಪ್ರಶ್ನಿಸಿ, ಯಾವ ನೋಟಿಫಿಕೇಷನ್ ಅಂತಂದರೆ ಮುನ್ನೂರ ಎಂಬತ್ನಾಲ್ಕು KAS notification ಏನಾಗಿತ್ತು ಅದನ್ನು ಪ್ರಶ್ನಿಸಿ. ಸೊ ಅದಕ್ಕೆ ಕೆ I T ಇವಾಗ ರದ್ದು ಮಾಡಿರುವಂಥದ್ದು only for K S notification. ತುಂಬ ಜನ ಇನ್ನೂ ಕೂಡ ಕ್ವಶನ್ ಕೇಳ್ತಾಯಿದ್ರು, ಗ್ರೂಪ್ ಬಿ ಇದು ನೋಟಿಫಿಕೇಷನ್ ಕ್ಯಾನ್ಸಲ್ ಆಗುತ್ತಾ, ವಿ ಎದಾಗುತ್ತಾ, ಪಿ ಡಿ ಓದಾಗುತ್ತಾ, ಸಿ ಟಿ ಎದಾಗುತ್ತಾ? ಯಾಕೆ ಆಗಲ್ಲ ಅವೆಲ್ಲ? ಯಾಕೆ ಆಗಲ್ಲ ಅಂತಂದರೆ ಇಲ್ಲಿ ಕೋರ್ಟ್ಗೆ ಹೋದರೆ ಇನ್ ಕೇಸ್ ಈಗ ಆ ಅಧಿಸೂಚನೆಯನ್ನು ಕೂಡ ಕ್ವಶನ್ ಮಾಡೋದು, ಇದರಲ್ಲೂ ಕೂಡ same as it is K S ರೀತಿ ಆಗಿದೆ ಅಂತ ಕ್ವಶನ್ ಮಾಡಿ ಹೋದರೆ ಯಾರಾದರೂ ಆಗ್ಬೋದೇನೋ. ಬಟ್ ಇಲ್ಲಿ ಯಾರೂ ಹೋಗಿಲ್ಲ, ಹೋಗಿರುವುದು only for K S notification purpose. ಅದನ್ನು ಆ ಅಭ್ಯರ್ಥಿ ಹೋಗಿದ್ರು. ಈ ರೀತಿ ಇಲ್ಲಿ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಈ ರೋಸ್ಟರ್ನ ಅಡಿಯಲ್ಲಿ ನೇಮಕಾತಿಯನ್ನು ಮಾಡ್ಕೊಳ್ತಿದ್ದಾರೆ. ಸೊ ಇದು ಉಲ್ಲಂಘನೆ ಆಗುತ್ತೆ ಈ ರೀತಿ ಸುಪ್ರೀಂ ಕೋರ್ಟ್ನ ಒಂದು ನಿಯಮದ, ಇದು ಕಾನೂನು ಪ್ರಕಾರ ಇಲ್ಲ ಅಂತ. ಸೊ ಅದನ್ನು ಕೆ I ಟಿಯಲ್ಲಿರ್ತಕ್ಕಂಥ ಪೀಠದ ವಿಶೇಷವಾಗಿ ರಾಘವೇಂದ್ರ ಔರಾದ್ಕರ್ ಸರ್ ಮತ್ತು ಬೂದಿಹಾಳ್ ಸರ್, ಏನು ಇವರಿಬ್ಬರು ನ್ಯಾಯಮೂರ್ತಿಗಳ ಪೀಠ ಇದನ್ನು ಅರ್ಜಿಯನ್ನು ಪುರಸ್ಕಾರ ಮಾಡಿ ಈ ಒಂದು ಆದೇಶವನ್ನು ನೀಡಿ ಈಗ ಅಪ್ಕಮಿಂಗ್ ಈ ಒಂದು KAS ಏನು ನೋಟಿಫಿಕೇಷನ್ ಇದೆ ಇದನ್ನು ನ್ಯಾಯಸಮ್ಮತವಾಗಿ ರೀನೋಟಿಫಿಕೇಷನ್ ಮಾಡಿ ಅಂತ ಆದೇಶವನ್ನು ಹೊರಡಿಸಿದೆ. ಈಗ ನಿಮಗೆಲ್ರಿಗೂ ಕೂಡ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಬೇರೆ ಯಾವುದೇ ನೇಮಕಾತಿಗಳು ರದ್ದಾಗೋದು ಅದು ಇದು ಕನ್ಫರ್ಮ್ ಇಲ್ಲ. ಕನ್ಫರ್ಮ್ ಇಲ್ಲ ಅನ್ನೋದಕ್ಕಿಂತ ಈಗಲೂ ಸರ್ಕಾರದ ಅಂಗಳದಲ್ಲಿ ಈ ವಿಚಾರ ಬಾಕಿ ಇದೆ, ಎಸ್ಪೆಷಲಿ KASದು. ಈಗ KAS ಈಗ ಒಂದು ಆದೇಶವನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸರ್ಕಾರ ಸಲ್ಲಿಸಬಹುದು, ಸಲ್ಲಿಸಿ ಸಲ್ಲಿಸುತ್ತೆ ಆ್ಯಂಡ್ ಸಲ್ಲಿಸಿ ಅಲ್ಲೂ ಕೂಡ ವಾದ ವಿವಾದಗಳು ನಡೆಯುತ್ತೆ. ಒಟ್ಟಿನಲ್ಲಿ ಈ ಒಂದು ವಿಷಯ ಸುಪ್ರೀಂ ಕೋರ್ಟ್ವರೆಗೂ ಹೋದರೂ ಕೂಡ ಯಾವುದೇ ಡೌಟ್ ಇಲ್ಲ. ಹಾಗಂತ ಈ ಒಂದು KAS ನೇಮಕಾತಿ ಅಷ್ಟು ಬೇಗ ಮುಗಿಯೋದು ಇಲ್ಲ.
ಓಕೆನಾ? ಸೊ ಇದನ್ನು ಕ್ಲಾರಿಟಿ ನಿಮಗೆ ನೀಡಬೇಕಾಗಿತ್ತು. ತುಂಬ ಜನ ಇದೇ ಗೊಂದಲದಲ್ಲಿದ್ದೀರಾ, ಬೇರೆ ಬೇರೆ ಅಧಿಸೂಚನೆಗಳು ರದ್ದಾಗುತ್ತಾ, ಮತ್ತೆ ರೀ ಎಕ್ಸಾಮ್ಗಳಾಗುತ್ತಾ, ರೀ ನೋಟಿಫಿಕೇಷನ್ ಆಗುತ್ತಾ, ಅವೆಲ್ಲ ಯಾಕಾಗಲ್ಲ, ಆಗುತ್ತೆ. ಯಾರಾದರೂ ಈಗ ಇದನ್ನು ಈ ಆದೇಶ ಇಟ್ಕೊಂಡು ಇವುಗಳನ್ನು ಕೂಡ ಕ್ವಶನ್ ಮಾಡಿದ್ರೆ ಮತ್ತೆ ಅಗೇನ್ ಕೆ ಎ ಟಿಗೆ ಹೋಗಿ ಹಂಡ್ರೆಡ್ ಪರ್ಸೆಂಟ್ ಶೋರ್ ಆಗುತ್ತೆ. ಅದು ಕೂಡ ರೀ ಎಕ್ಸಾಮ್ ಮಾಡ್ಬೋದು, ರೀ ನೋಟಿಫಿಕೇಷನ್ ಆಗ್ಬೋದು, ಅದು ಕೂಡ ಕ್ಯಾ ರದ್ದು ಆಗ್ಬೋದು. ಈಗ ಆಗಿರುವಂಥದ್ದು ಆಯ್ಕೆ ಪಟ್ಟಿಗಳು ಕೂಡ ಕ್ಯಾನ್ಸಲ್ ಆಗ್ಬೋದು. ಬಟ್ ಮಾಡಬೇಕು ಅದನ್ನು ವಿತೌಟ್ ನಾವು ಯಾವುದೇ ಕೋರ್ಟ್ಗೆ ಹೋಗದೆ ಬರೀ ಆಟೋಮೆಟಿಕ್ಕಾಗಿ ಅದನ್ನು ನೋಟಿಫಿಕೇಷನ್ನ ಕ್ಯಾನ್ಸಲ್ ಅಥವಾ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈಗ ಕೆ ಎಸ್ ಪರವಾಗಿ ಹೋಗಿದ್ದರು, ಕೆ ಎಸ್ ವಿಚಾರವನ್ನು ಇಟ್ಕೊಂಡು ಕೋರ್ಟ್ಗೆ ಹೋಗಿದ್ದ ಅಭ್ಯರ್ಥಿ, ಸೊ ಅವ್ರಿಗೀಗ ಅಲ್ಲಿ ಈ ರೀತಿ ಆದೇಶವನ್ನು ಕೆ ಎ ಟಿ ಕೊಟ್ಟಿದೆ. ಸೊ ಬೇರೆ ಅಧಿಸೂಚನೆಗಳು ಹೋಗಿದರೆ ಅದಾಗ್ತಾಯಿತ್ತು. ಸೊ ಅದಕ್ಕೆ ಇದನ್ನು ಕ್ಲಿಯರಾಗಿ ತಿಳ್ಕೊಂಬಿಡಿ, ನೇಮಕಾತಿ ರದ್ದಾಗಿರೋದಂತೂ ಓನ್ಲಿ ಕೆ ಎಸ್ ಅಷ್ಟೇ, ಬೇರೆ ಬೇರೆ ಹುದ್ದೆಗಳದ್ದಲ್ಲ. ಆ್ಯಂಡ್ ಕೆ ಎಸ್ ಒಂದು ಪರೀಕ್ಷೆ ವಿಚಾರದಲ್ಲಿ ನಾವು ಕೂಡ ಎಫರ್ಟ್ ಮಾಡಿದ್ದಂಥದ್ದು ಕ್ವಶನ್ ಪೇಪರ್ ವಿಚಾರ. ಅಂದರೆ ಕ್ವಶನ್ ಪೇಪರಲ್ಲಿ ಟ್ರಾನ್ಸ್ಲೇಷನ್ ಏನಾದ್ರು ಇದೆ, ಸೊ ಅದು ಇದು ಮತ್ತಾಗೇನು ಕೆಲವರಿಗೆ ಅವಕಾಶ ಕೂಡ ಕೊಟ್ಟರು ಮುಖ್ಯ ಪರೀಕ್ಷೆ ಬರೆಯೋದು. ಬಟ್ ಈ ಅಭ್ಯರ್ಥಿ ತುಂಬ ವಿಭಿನ್ನ ಮತ್ತು ವಿನೂತನವಾಗಿ ಪ್ರಯತ್ನ ಮಾಡಿದರು. ಸೊ ಆ ಪ್ರಯತ್ನಕ್ಕೆ ಯಶಸ್ಸು ಸಿಕ್ಕಿದೆ. ಇನ್ನೂ ತುಂಬ ಜನ ನನಗೆ ಬೆಳಗ್ಗೆ ಕಮೆಂಟ್ ಮಾಡಿದರು, ನೀವು ಪ್ರಾಮಾಣಿಕವಾಗಿ ಪರೀಕ್ಷೆ ಬರೆದವ್ರ ಬಗ್ಗೆ ಯೋಚಿಸಿದ್ದೀರ ಹಂಗೆ. ಇಲ್ಲಿ ಯಾರು ಪ್ರಾಮಾಣಿಕವಾಗಿ ಪರೀಕ್ಷೆ ಬರೆದವ್ರ ಬಗ್ಗೆ ಇಲ್ಲಿದ್ದು ತಪ್ಪಾಗಿರೋದು ಸರ್ಕಾರದಿಂದ, ಕೆ ಪಿ ಎಸ್ ಸಿಯಿಂದ, ಆಡಳಿತ ನಡೆಸೋರಿಂದ. ಸೊ ಇಲ್ಲಿ ತಪ್ಪು ಮಾಡಿರುವಂಥವ್ರು ಅಭ್ಯರ್ಥಿಗಳಲ್ಲ, ನಾವಲ್ಲ. ಅದಕ್ಕೆ ನೀವು ಯಾರನ್ಯಾರನ್ನೂ ಬ್ಲೇಮ್ ಮಾಡುವಂಥ ಅವಶ್ಯಕತೆ ಇಲ್ಲಿ ಇಲ್ಲವೇ ಇಲ್ಲ. ಇಲ್ಲಿ ಇದನ್ನು ಸರ್ಕಾರವೇ ಯೋಚಿಸಬೇಕಿತ್ತು. ಈ ರೀತಿ ಲೀಗಲ್ ಪ್ರಾಬ್ಲಮ್ಸ್ ನಾಳೆ ಬರ್ಬೋದು, ಕಾನೂನಾತ್ಮಕವಾಗಿ ತೊಂದರೆಗಳು, ತೊಡಕುಗಳು, ಸೊ ಯಾವ ರೀತಿ ಮಾಡಬೇಕು ಅಂತ ಅವ್ರು ಯೋಚಿಸದೆ ಮಾಡಿದ್ದಾರೆ. ಸೊ ಈಗ ಅದು ಅವ್ರ ಸಮಸ್ಯೆ ಆಗಿದೆ, ಅದನ್ನು ಅವ್ರು ಸರಿಪಡಿಸ್ಕೊಳ್ತಾರೋ ಅಥವಾ ಏನು ಮಾಡ್ತಾರೋ ಅವ್ರಿಗಿರುವಂಥ ದಾರಿನ ಅವರು ಮಾಡ್ತಾರೆ. ಅದನ್ನು ಬಿಟ್ಟು ಅವ್ರು ಮಾಡಿದರು ಇವ್ರು ಮಾಡಿದ್ರು ಈ ನಾನ್ಸೆನ್ಸ್ಗಳೆಲ್ಲ ಬೇಡ. ಈ ನಾನ್ಸೆನ್ಸ್ಗಳಿಂದಲೇ ಇವತ್ತು ಕೆ ಪಿ ಎಸ್ ಸಿ ಆ ರೇಂಜಿಗೆ ಬೆಳೆದು ನಿಂತಿರೋದು, ಅಷ್ಟೊಂದು ಕರಪ್ಷನ್ ನಡೀತಾ ಇರೋದು. ಫಸ್ಟ್ ಅವ್ರನ್ನ ಕ್ವಶನ್ ಮಾಡೋ ಗಟ್ಸ್ ಬೆಳೆಸ್ಕೊಳ್ಳಿ. ನಾವೆಲ್ಲ ಕ್ವಶನ್ ಮಾಡಿ ಆಗೋಗಿದೆ. ಇಲ್ಲಿ ಬಂದು ಯಾರ್ಯಾರಿಗೋ ಟೆಲಿಗ್ರಾಮ್ಗಳಲ್ಲಿ ಕ್ವಶನ್ ಮಾಡೋದು, ನೀವು ಟೆಲಿಗ್ರಾಮಲ್ಲಿ ಸಾವಿರ ಚರ್ಚೆ ಮಾಡಿದ್ರು, ಯೂಟ್ಯೂಬಲ್ಲಿ ನೂರು ಕಮೆಂಟ್ ಹಾಕಿದ್ರು, ಇನ್ನೂ ಒಂದು ಲಕ್ಷ ಕಮೆಂಟ್ ಹಾಕಿದ್ರು ಏನೂ ಚೇಂಜ್ ಆಗಲ್ಲ. ಸೊ ಚೇಂಜ್ ಆಗಬೇಕಾಗಿರೋದು ಕೆ ಪಿ ಎಸ್ ಸಿ, ಮಾಡಬೇಕಾಗಿರೋದು ಸರ್ಕಾರ, ರಾಜ್ಯಪಾಲರು ಅವ್ರ ಕೈಲಿರುವಂಥ ಅಧಿಕಾರ, ವಿವೇಚನಾಧಿಕಾರವನ್ನು ಬಳಸ್ಕೊಂಡು. ಸೊ ಇಷ್ಟು ಮಾಹಿತಿ ಇದೆ. ಅಗೇನ್ ಆ್ಯಂಡ್ ಅಗೇನ್ ಈ ವಿಷಯದ ಬಗ್ಗೆ ಚರ್ಚೆ ಮಾಡುವಂಥದ್ದು ಆ್ಯಂಡ್ ಅದರ ವಿಶೇಷವಾಗಿ ಗೊಂದಲಕ್ಕೊಳಗಾಗುವಂಥದ್ದು ಬೇಡ. ಅಂತಿಮ ಸ್ಪಷ್ಟನೆಯನ್ನು ನಾನು ನೀಡಿದ್ದೀನಿ. ಓಕೆ, ಧನ್ಯವಾದಗಳು.